ಅವಕಾಶ, ಇದೊಂದು ವೇದಿಕೆ. ತಾವುಗಳೆಲ್ಲ ಇವತ್ತಿನ ಕಾರ್ಯಕ್ರಮದಲ್ಲಿ ದೂರದಿಂದ ಆಗಮಿಸಿದ್ದೀರಿ. ತಾವೆಲ್ಲ ಪಾಲ್ಗೊಂಡು ಈ ಒಂದು ಆ, ಪ್ರಕ್ರಿಯೆಯಲ್ಲಿ ತಾವು ಯಶಸ್ವಿಯಾಗಿ ಆಡಿದ್ದೇ ಆದರೆ, ತಮ್ಮ ಕೌಶಲ್ಯಗಳನ್ನ ಇಲ್ಲಿ ತೋರಿಸಿದ್ದೇ ಆದರೆ, ನಮ್ಮೆಲ್ಲ ಸಂಘದವರು ಹಾಗೇನೆ ನಿರ್ಣಾಯಕ ಬಳಗದವರು ಸೇರಿಕೊಂಡು, ಸೆಲೆಕ್ಷನ್ ಕಮಿಟಿಯವರು ಸೇರಿಕೊಂಡು ತಮಗೊಂದು ಅವಕಾಶವನ್ನು ಕೊಡ್ತಾ ಇದ್ದಾರೆ.
ಇಲ್ಲೆಲ್ಲರೂ ಆಗಮಿಸಿದ್ದೀರಿ. ಆಗಮಿಸಿದಂಥವ್ರು ತಮ್ಮ ಉತ್ತಮವಾದಂಥ ಪ್ರದರ್ಶನವನ್ನು ತೋರಿಸ್ರಿ. ಆಯ್ಕೆಗಾರರ ಕಣ್ಣಿಗೆ ನಿಮ್ಮ ಸ್ಕಿಲ್ಗಳನ್ನಾಗಲಿ ನಿಮ್ಮ ಆಟವನ್ನಾಗಲಿ ತೋರಿಸಿ. ಆಯ್ಕೆಗಾರರ ಕಣ್ಣಿಗೆ ಇಲ್ಲಿ ನೀವು ಕಂಡಿರಿ ಅಂತಂದ್ರೆ ನೀವು ಬೆಂಗಳೂರಿಗೆ ಹೋಗ್ಲಿಕ್ಕೆ ಮಾತ್ರ ಅವಕಾಶ ಆಗ್ತೈತಿ. ಇನ್ನು ಕರ್ನಾಟಕ ತಂಡದಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಅಲ್ಲ. ಇಲ್ಲಿ ಬರೀ ಬೆಂಗಳೂರಿಗೆ.
ನಿಮ್ಮ ಸ್ಕಿಲ್ಗಳು ತೋರಿಸ್ರಿ, ಎಲ್ಲ ಚೆನ್ನಾಗಿ ಆಡ್ರಿ. ಈಗ ಸದ್ಯ ಪ್ರಥಮವಾಗಿ ಲೇಡೀಸ್ ಪ್ರಾರಂಭ ಮಾಡೋನು. ಯಾಕಂದ್ರೆ ಲೇಡೀಸ್ದವ್ರು ಒಂದು ಸ್ವಲ್ಪ ಹೆಣ್ಮಕ್ಳಕ್ಕಾರು ಲಗ್ ಅವ್ರದ್ದು ಮುಗಿಸಿ ಅವ್ರು ಹೋಗ್ಲಿ. ಏನಾಯ್ತ, ಚಂದಂಗೆ ಆಡ್ರಿ. ಇಷ್ಟು ಹೇಳಿ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳು ಧನ್ಯವಾದಗಳು ಹೇಳ್ತಾ, ಈಗ ಲೇಡೀಸ್ ಮೊದಲ ಕಾರ್ಯಕ್ರಮ ಕಬಡ್ಡಿ ಚಾಲೂ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಹರಿಯಾಣದಲ್ಲಿ ನಡೆಯಲಿರುವ ಮೂವತ್ತೈದನೇ ಸಬ್ ಜೂನಿಯರ್ ರಾಷ್ಟ್ರ ತಂಡದ ಸೆಲೆಕ್ಷನ್ ಬೆಂಗಳೂರಲ್ಲಿ ಇದೇ ಒಂಬತ್ತನೇ ತಾರೀಕು ಕರ್ನಾಟಕ ರಾಜ್ಯ ತಂಡದ ಆಯ್ಕೆ ಪ್ರಕ್ರಿಯೆ ಇದ್ದು, ಆ ತಂಡಕ್ಕೆ ನಮ್ಮ ಬೆಳಗಾಂ ಜಿಲ್ಲೆಯಿಂದ ಐದು ಬಾಲಕ ಐದು ಬಾಲಿಕೆಯರ ಆಯ್ಕೆ ಪ್ರಕ್ರಿಯೆ ಇವತ್ತು ನಮ್ಮ ಬೆಳಗಾಂ ಜಿಲ್ಲೆಯ ಅಮೆಚೂರ್ ಅಸೋಸಿಯೇಷನ್ ಕಂಕನಾಡಿಯಲ್ಲಿ ಇವತ್ತು ಬಾಲಕ ಬಾಲಿಕೆಯರ ಸೆಲೆಕ್ಷನ್ ಆಯ್ಕೆ ಟ್ರಯಲ್ಸ್ ಅನ್ನು ಹಮ್ಮಿಕೊಂಡಿದ್ದು, ಈ ಟ್ರಯಲ್ಸ್ ಟ್ರಯಲ್ಸ್ನಲ್ಲಿ ನಮ್ಮ ಬೆಳಗಾಂ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಾಲಪ್ಪ ಹುಕ್ಕೇರಿ ಅವರು, ಅದೇ ರೀತಿ ಜಿಲ್ಲೆಯ ಪದಾಧಿಕಾರಿಗಳಾದಂಥ ಹಾಲಪ್ಪ ಅವರು ಹಾಗೂ ಮಾಳಪ್ಪನವರು, ಸಂಜು ಹಾಗೂ ಈ ಕಬಡ್ಡಿಯ ಪ್ರೋತ್ಸಾಹಕರು ಇವರೆಲ್ಲರೂ ಪಾಲ್ಗೊಂಡಿದ್ದಾರೆ. ಹಾಗೂ ಪಂದ್ಯಾವಳಿಯಲ್ಲಿ ಅಲಗೂರ್ ಸರು ಆ, ಈ ಆಯ್ಕೆ ಕಮಿಟಿಯಲ್ಲಿ ಅಲಗೂರ್ ಸರು ಹಾಗೂ ಆನಂದ್ ಸರು ಇವರೆಲ್ಲರೂ ಪಾಲ್ಗೊಂಡು ಒಳ್ಳೆ ಆಯ್ಕೆ ಪ್ರಕ್ರಿಯೆಯನ್ನು ನಿರ್ವಹಿಸಿ ಈ ಒಂದು ಉತ್ತಮ ಏಳು ಜನ ಆಟಗಾರರು, ಏಳು ಜನ ಆಟಗಾರ್ತಿಯರನ್ನು ಆಯ್ಕೆ ಮಾಡಿ ನಮ್ಮ ರಾಜ್ಯ ತಂಡಕ್ಕೆ ಕಳಿಸ್ತಾ ಇದ್ದಾರೆ. ಅಲ್ಲಿ ಎಲ್ಲರೂ ಆ, ಆಯ್ಕೆಯಾಗಿ ನಮ್ಮ ಜಿಲ್ಲೆಗೆ ಹೆಸರು ತರಬೇಕಂತ ಆ ಆಯ್ಕೆ ಆದಂತ ಆಟಗಾರ್ತಿಯಲ್ಲಿ ಕೇಳ್ಕೊತಾ ಕೇಳ್ಕೊತಾ ಇದ್ದೇನೆ.
ಇವತ್ತಿನ ದಿನ ಬೆಳಗಾವಿ ಜಿಲ್ಲಾ ಅಮೇಚೂರ್ ಅಸೋಸಿಯೇಷನ್ದ ನೇತೃತ್ವದಲ್ಲಿ ಇವತ್ತು ನಮ್ಮ ಪದಾಧಿಕಾರಿಗಳ ಆ, ಉಪಾಧ್ಯಕ್ಷರಾದಂತಹ ಸಂಜು ಮಸಾಲ್ಜಿ ಅವರು, ಪದಾಧಿಕಾರಿಗಳಾದಂತಹ ಹಾಲಪ್ಪ ಬಾಲಪ್ಪ ಹುಕ್ಕೇರಿ ಅವರು, ಅದೇ ರೀತಿ ಮಾಳಪ್ಪ ಬೋರ್ಗುಡ್ ಅವರು, ಅದೇ ರೀತಿ ಕಬಡ್ಡಿಯ ಆ, ಪ್ರೋತ್ಸಾಹಕರು ಎಲ್ಲಾರು ಸೇರಿಕೊಂಡು ಇವತ್ತು ಕಂಕನವಾಡಿ ಗ್ರಾಮದಾಗ ಮೂವತ್ತೈದನೇ ನ್ಯಾಷನಲ್ ಇರೋದ್ರ ಹದಿನಾರು ವರ್ಷದ ಒಳಗಿನ ಬಾಲಕರು ಮತ್ತು ಬಾಲಕಿಯರಿಗೆ ಇವತ್ತು ಕಂಕನವಾಡಿ ಗ್ರಾಮದಾಗ ನಾವು ಸೆಲೆಕ್ಷನ್ ಕರೆದದ್ದು. ಸೆಲೆಕ್ಷನ್ ನಮ್ಮ ಕ- ಬೆಳಗಾವದಿಂದ ಏಳೇಳು ಜನನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಒಳ್ಳೆ ಸೆಲೆಕ್ಷನ್ ಮಾಡಿದ್ದೀವಿ. ಆದ್ರ ಮುಂದೆ ಬೆಂಗಳೂರಾಗ ಇವರ ಸೆಲೆಕ್ಷನ್ ಆಗ್ಲತ್ತೇಳಿ ನಮ್ಮ ಅಸೋಸಿಯೇಷನ್ ಹಾರೈಸ್ತಾ ಇದ್ದೀವಿ.